ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿಯೇ ವಿದ್ಯಾರ್ಥಿನಿ ನೇಹಾಳನ್ನ ಕೊಲೆ ಮಾಡಿದ ಆರೋಪಿ ಫಯಾಜ್ನನ್ನ ಗಲ್ಲಿಗೇರಿಸಲು ಒತ್ತಾಯಿಸಿ ಸಿಂಧನೂರಿನಲ್ಲಿ ಪ್ರತಿಭಟನೆ ಮಾಡಲಾಯಿತು.
Sindhanuru ನಾಗರಿಕ ಹಿತರಕ್ಷಣಾ ಸಮಿತಿ ವತಿಯಿಂದ ಸಿಂಧನೂರಿನಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ದು, ನೇಹಾಳನ್ನ ಕೊಲೆ ಮಾಡಿದ ಫಯಾಜ್ನನ್ನ ಗಲ್ಲಿಗೇರಿಸಬೇಕು ಎಂದು ಒತ್ತಾಯಿಸಲಾಯಿತು. ಪ್ರತಿಭಟನಾ ಮೆರವಣಿಗೆಯುದ್ದಕ್ಕೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗುತ್ತಾ ರಸ್ತೆ ಮಧ್ಯದಲ್ಲೇ ಟೈರ್ಗೆ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅಲ್ಲಿಂದ ತಹಶೀಲ್ದಾರ್ ಕಚೇರಿಗೆ ತೆರಳಿದ ಪ್ರತಿಭಟನಾಕಾರರು ಕೊಲೆ ಪ್ರಕರಣ ಸಂಬಂಧಿಸಿದಂತೆ ಖಂಡನೆ ವ್ಯಕ್ತಪಡಿಸಿ ಉನ್ನತ ಮಟ್ಟದ ತನಿಖೆ ನಡೆಸಿ ನೇಹಾ ಸಾವಿಗೆ ಸೂಕ್ತ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು.
ವಿದ್ಯಾರ್ಥಿನಿ ನೇಹಾ ಅವರ ಹತ್ಯೆಯನ್ನು ನಾವೆಲ್ಲರೂ ಕೂಡ ಪ್ರಬಲವಾಗಿ ಖಂಡಿಸ್ತೇವೆ. ರಾಜ್ಯ ಸರ್ಕಾರದ ನಿರಾಸಕ್ತಿಯ ವಿರುದ್ಧನೂ ಕೂಡ ನಮ್ಮದು ಖಂಡನೆ ಇದೆ. ಈ ರೀತಿ ಅನ್ಯಾಯ ರಾಜ್ಯದಲ್ಲಿ ಮತ್ತೆ ಎಲ್ಲೂ ಕೂಡ ಆಗಬಾರದು. ರಾಜ್ಯ ಸರ್ಕಾರ ಈ ಒಂದು ತುಷ್ಟೀಕರಣವನ್ನು ಬಿಟ್ಟು ಇಂಥ ಘಟನೆಗಳಿಗೆ ಒಂದು ಸೂಕ್ತ ಕ್ರಮವನ್ನು ತೆಗೆದುಕೊಳ್ತಕ್ಕಂಥ ಕೆಲಸ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಈ ಮೂಲಕ ಮಾಡ್ತಾ ಇದ್ದೀವಿ.
ಮೊನ್ನೆ ನಡೆದಿರ್ತಕ್ಕಂಥ ಇಂತಹ ಘಟನೆಗಳು ನಿಜವಾಗ್ಲೂ ನಿರಂತರವಾಗಿ ಆಗ್ತಕ್ಕಂತಹದನ್ನ ನೋಡಿದಾಗ ನಮ್ಮೆಲ್ಲೋ ಹಿಂದೂ ಧರ್ಮ ಕುಂಭಕರ್ಣ ರೀತಿ ಮಕ್ಕೊಂಡಿದೆ ಇದು ಅನಿಸ್ತಾ ಇದೆ. ಒಂದು ದಿನದ ಹೋರಾಟಕ್ಕೆ ಸೀಮಿತ ಆಗಲಾರದನೆ ಇದನ್ನ ಬೃಹತ್ವಾಗಿರ್ತಕ್ಕಂಥ ಹೋರಾಟ ಮಾಡುವ ಮುಖಾಂತರವಾಗಿ ಫಯಾಜ್ ಅವರಿಗೆ ನಿಜವಾಗ್ಲೂ ಕೂಡ ಗಲ್ಲು ಶಿಕ್ಷೆ ಅದೆಲ್ಲ ಮಾಡೋದಕ್ಕಿಂತ ಎನ್ಕೌಂಟರ್ ಮಾಡುವ ಮುಖಾಂತರವಾಗಿ ಇನ್ನೊಂದು ಸಲ ಹಿಂದೂ ಹೆಣ್ಣು ಮಕ್ಕಳನ್ನು ಮುಟ್ಟಬೇಕಾದ್ರೆ 100 ಸಲ ವಿಚಾರ ಮಾಡ್ತಕ್ಕಂತಹ ಒಂದು ವ್ಯವಸ್ಥೆ ಆಗ್ಬೇಕಾಗಿರ್ತಕ್ಕಂತಹದಾಗಿದೆ. ಏನಾದ್ರೂ ನಿಮ್ ಕಡೆ ಆಗ್ಲಿಕ್ಕಂದ್ರ ನಮ್ ಹಿಂದೂ ಸಮಾಜದವರ ಕೈಯಾಗ ಕೊಡ್ರಿ. ಹಿಂದೂ ಸಮಾಜದವರು ಕೇವಲ 5 ನಿಮಿಷದಲ್ಲಿ ಅದಕ್ಕೆ ಪ್ರತಿ ಉತ್ತರವನ್ನು ಕೊಡ್ತಕ್ಕಂತಹ ಎಲ್ಲರೂ ಕೂಡ ಇದ್ದಾರೆ. ಇದನ್ನ ರಾಜಕೀಯ ಪಕ್ಷಗಳು, ಸಂಘಟನೆಗಳು ಎಲ್ಲವನ್ನ ಮೀರಿ ನಾವೆಲ್ಲರೂ ಕೂಡ ಒಂದೇ ಅಂತಕ್ಕಂತಹ ಭಾವನೆಯನ್ನು ತಾಳಿ ಹಿರೇಮಠ ಅವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದಾಗಬೇಕು. ಅವರ ಮುಖಾಂತರವಾಗಿ ಯಾವಾಗಲೂ ಕೂಡ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯವನ್ನ ಆಗಲ್ಲೇ ಇರ್ತಕ್ಕಂಥ ಒಂದು ಕಠಿಣ ಕಾನೂನನ್ನು ಕೂಡ ತರಬೇಕು ಅಂತಕ್ಕಂತಹ ಮಾತುಗಳನ್ನ ಈ ಸಮಯದಲ್ಲಿ ಹೇಳಿ ಎಲ್ಲ ಹೋರಾಟಕ್ಕೆ ನಮ್ಮೆಲ್ಲ.
ಮಾಧ್ಯಮದ ಮಿತ್ರರು, ಈ ಒಂದು ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಇದು ಅಮಾನವೀಯ ಘಟನೆ, ಮನುಷ್ಯತ್ವ ಮೀರಿದ ಘಟನೆ. ಈ ಘಟನೆಯನ್ನ ನಾವು ಖಂಡಿಸುವುದರ ಜೊತೆಯಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಕೂಡ ಇವತ್ತು ಖಂಡನೆ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಮನುಷ್ಯತ್ವ ಇರ್ತಂತ ಯಾವ ವ್ಯಕ್ತಿನೂ ಕೂಡ ಇಂಥ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗಲಾರ್ದಂತ ಒಂದು ಕೆಲಸವನ್ನ ಇವತ್ತು ನಮ್ಮ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಏನೇ ಆಗಿದ್ರು ಕೂಡ ಇವತ್ತು ರಾಜ್ಯ ಸರ್ಕಾರ ಎಲ್ಲಿ ಅನ್ಯಾಯ ಆಗಿದೆ, ಅನ್ಯಾಯದ ಪರವಾಗಿ ನಿಲ್ಲಬೇಕಾದಂತ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳಿರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ಅವರ ಸಚಿವರುಗಳಿರ್ಬೋದು, ಅವರು ಯಾವ ರೀತಿಯ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಕೂಡ ಕೇಳಿರ್ಬೇಕು ಅಂತ ನನಗನ್ಸುತ್ತೆ. ಮುಖ್ಯಮಂತ್ರಿಗಳು ಈ ಒಂದು ಘಟನೆ ಬಗ್ಗೆ ಅನುಕಂಪ ತೋರಿಸಬೇಕಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಅದ್ಯಾವುದೋ ವೈಯಕ್ತಿಕ ಘಟನೆಯ ಕಾರಣದಿಂದ ಆಗಿರ್ತಕ್ಕಂಥ ಕೊಲೆ ಅನ್ನುವಂಥ ಮಾತನ್ನ ಹೇಳಿರುವಂತಹದ್ದಾಗಿರ್ಬೋದು. ಗೃಹ ಮಂತ್ರಿಗಳು ಅದು ಲವ್ ಕಾರಣದಿಂದ ಆಗಿರ್ತಕ್ಕಂಥ ಘಟನೆ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದನ್ನ ನೋಡಿದ್ರೆ ಇವರ ಒಳ ಮನಸ್ಸಿನಲ್ಲಿ ಏನಿದೆ ಅನ್ನುವಂತಹದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಅನ್ನುವಂಥದ್ದು. ಅದು ಯಾವುದೇ ರೀತಿಯ ಕೊಲೆ ಆಗಿರ್ಬೋದು, ಒಬ್ಬ ಹುಡುಗಿಯ, ಹಿಂದೂ ಹುಡುಗಿಯ ಒಬ್ಬ ಕೊಲೆ ಆಗಿದೆ ಅಂತಂದಾಗ ಆ ಕೊಲೆಯ ಪರವಾಗಿ, ಅವರ ಕುಟುಂಬದ ಪರವಾಗಿ ನಿಲ್ಬೇಕಾದಂತ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇವತ್ತು ತಟಸ್ಥವಾಗಿ ಒಂದು ತುಷ್ಟೀಕರಣದ ವಿಚಾರದಲ್ಲಿ ಒಂದು ಕೋಮನ್ನ ತೃಪ್ತಿಪಡಿಸುವಂತ ಮಾತುಗಳನ್ನು ಆಡುವಂತಹದ್ದನ್ನ ನಾವೆಲ್ಲರೂ ಕೂಡ ಪ್ರಬಲವಾಗಿ ಇವತ್ತು ಖಂಡಿಸಬೇಕಾಗ್ತದೆ ಅನ್ನುವಂಥದ್ದು.